ಒಂದು ಸ್ಪೆಷಲ್ ಆಗಿರೋ ದೋಸೆ ವಿಡಿಯೋ ಜೊತೆಗೆ ಇವತ್ತು ಬಂದಿದ್ದೀನಿ. ಯಾವ ದೋಸೆ ಇದು ಗೆಸ್ ಮಾಡ್ತೀರಾ? ಗೆಣಸಿನ ದೋಸೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಮಸ್ತೆ, welcome to ShimogaKitchen. ಗೆಣಸಿನ ದೋಸೆ ಮಾಡೋಣ ಇವತ್ತು. ಅದಕ್ಕೆ 2 ಪಾವ್ ಆಗೋಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ, 2 ಸ್ಪೂನ್ ಆಗೋಷ್ಟು ಉದ್ದಿನಬೇಳೆ, 2 ಸ್ಪೂನ್ ಆಗೋಷ್ಟು ಕಡಲೆಬೇಳೆ. ಜಾಸ್ತಿ ಏನು ಉದ್ದಿನ ಬೇಳೆಗಳು ಏನು ಬೇಕು ಅಂತಿಲ್ಲ, ಅಕ್ಕಿನೇ ಜಾಸ್ತಿ ತೊಗೊಂಡು ಬೇಳೆಗಳನ್ನು ಸ್ವಲ್ಪ ಸ್ವಲ್ಪ ತೊಗೊಳ್ಳೋದು. ಇನ್ನೂ ಬೇಕಾದರೆ ಇನ್ನೂ ನ್ಯೂಟ್ರಿಷಿಯಸ್ ಮಾಡ್ಕೋಬೇಕು ಅಂತಂದರೆ ಹೆಸರು ಬೇಳೆ, ತೊಗರಿಬೇಳೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಇದನ್ನು ಒಂದು 5 ಗಂಟೆ ನೆನೆಸಿಟ್ಕೊಂಡಿದ್ದೀನಿ. ನೋಡಿ, ನೆನೆಸಿಟ್ಟಿರೋ ಅಕ್ಕಿ ಮತ್ತು ಬೇಳೆ ಈ ರೀತಿ ಇದೆ. ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೈಸಾಗಿ ರುಬ್ಕೊಳ್ತೀನಿ. ಸಾಮಾನ್ಯವಾಗಿ ಈ ಥರ ದೋಸೆನ ರುಬ್ಬಿದ ತಕ್ಷಣ ಮಾಡೋ ರೂಢಿ, ಆದರೆ ನಾನು ಸ್ವಲ್ಪ ಇನ್ನೂ ಹೆಲ್ದಿಯಾಗಿರುತ್ತೆ, ಇನ್ನೂ ಟೇಸ್ಟಿಯಾಗಿ ನಾನು ಮಾಡೋ ರೀತಿ ತೋರಿಸ್ತಾ ಇದ್ದೀನಿ. ನೀರು ಹಾಕಿ ಹಿಟ್ಟನ್ನೆಲ್ಲ ರುಬ್ಬಿಟ್ಟಿದ್ದೀನಿ. ನೋಡಿ, ಈ ಹದಕ್ಕಿರಲಿ ಅದು, ತುಂಬ ನೀರಾಗೂ ಬೇಡ, ತುಂಬ ದಪ್ಪನಾಗೂ ಬೇಡ, ಮಾಮೂಲಿ ದೋಸೆ ಹಿಟ್ಟಿನ ಹದಕ್ಕೆ ಅದನ್ನ ರುಬ್ಬಿ ರಾತ್ರಿ ಮುಚ್ಚಿ ಫರ್ಮೆಂಟ್ ಆಗೋಕ್ಕೆ ಬಿಡ್ತಾಯಿದ್ದೀನಿ. ಈ ರೀತಿಯಾಗಿ ಫರ್ಮೆಂಟ್ ಮಾಡಿ ದೋಸೆ ಮಾಡೋದ್ರಿಂದ ದೋಸೆ ತುಂಬಾ ರುಚಿಯಾಗಿ ಬರುತ್ತೆ, ತುಂಬ ಹೆಲ್ದಿ ಕೂಡ ಫರ್ಮೆಂಟ್ ಆಗಿರೋ ಫುಡ್ಡು. ಈಗ ಗೆಣಸನ್ನು ಸಿಪ್ಪೆ ತೆಗೆದು ಹೆಚ್ಕೊಳ್ತಾ ಇದ್ದೀನಿ. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್, ಲೈಕು, ಕಮೆಂಟು, ಶೇರ್ ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಅನ್ನೋ ಆಪ್ಷನ್ ಕಾಣ್ತಾ ಇದ್ದರೆ ಅದನ್ನು ಕೂಡ ಪ್ರೆಸ್ ಮಾಡಿ, ಇನ್ನೂ ಹೆಚ್ಚಿನ ಜನಕ್ಕೆ ನಮಗೆ ರೀಚ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಗೆಣಸನ್ನ ನೀಟಾಗಿ ತೊಳೆದು ಈ ರೀತಿ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಬೋಂಡಕ್ಕೆ ನಾವೆಲ್ಲ ಕಟ್ ಮಾಡ್ಕೊಳ್ತೀವಲ್ಲ, ಆ ರೀತಿಯೇ ಕಟ್ ಮಾಡ್ಕೊಳ್ತೀನಿ. ಇದನ್ನು ನಾವು ಹೆಚ್ಕೊಂಡು ದೋಸೆ ಹಿಟ್ಟಲ್ಲಿ ಅದ್ದಿ ಬೋಂಡದ ಥರ ಹಂಚ ಮೇಲೆ ಅರೇಂಜ್ ಮಾಡೋದು. ಹಾಗಾಗಿ ಈ ರೀತಿ ಹೆಚ್ಕೊಂಡಿರೋ ಗೆಣಸು ಅದು ಬೇಯುತ್ತೋ ಇಲ್ವೋ ಡೌಟ್ ಆಗಬಹುದಲ್ವ, ಅದಕ್ಕೆ ನಾನೊಂದು ಟ್ರಿಕ್ ಮಾಡ್ತೀನಿ. ಒಲೆ ಮೇಲೆ ನೀರು ಬಿಸಿಯಾಗಕ್ಕಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನಾವು ಹೆಚ್ಕೊಂಡಿರೋಂಥ ಗೆಣಸನ್ನ ಅದರಲ್ಲಿ ಹಾಕಿ ಒಂದು 5 ನಿಮಿಷ ಬಿಟ್ಟು ಅದನ್ನು ತೆಗೆದುಬಿಡ್ತೀನಿ. ಅದು ಅರ್ಧ ಬೆಂದಿರುತ್ತೆ, ಹಾಗಾಗಿ ಮತ್ತೆ ನಾವು ಹಂಚ ಮೇಲೆ ಇಟ್ಟು ಬೇಯಿಸುವಾಗ ಏನೂ ಭಯ ಇರೋದಿಲ್ಲ. ಈ ರೀತಿ ಮಾಡಿ ತೆಗೆದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಒಂದು ಕಡಾಯಿಲಿ 2 ಸ್ಪೂನ್ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು 1.5 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ, 1 ಚಮಚ ಆಗುವಷ್ಟು ಜೀರಿಗೆ. ಹಾಗೆ ನೀವು ಜಾಸ್ತಿ ಖಾರ ತಿಂತೀರ ಅಂದರೆ ಜಾಸ್ತಿ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ನಾನಿಲ್ಲಿ 8ರಿಂದ 10 ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಹಿಡಿ ಆಗುವಷ್ಟು ಕರಿಬೇವಿನ ಎಲೆನೂ ಹಾಕ್ಕೊಂಡಿದ್ದೀನಿ. ಜೊತೆಗೆ ಒಂದು ಸ್ವಲ್ಪ ಇಂಗು, ಇದನ್ನೆಲ್ಲ ಹಾಕ್ಕೊಂಡು ಘಮ ಬರೋ ತನಕ ಚೆನ್ನಾಗಿ ಹುರಿದು ಆಮೇಲೆ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು, ಒಂಚೂರು ಬೆಲ್ಲ. ನೀವು ನಿಮ್ಮ ರುಚಿಗೆ ತಕ್ಕ ಹಾಗೆ ಖಾರ, ಉಪ್ಪು, ಹುಳಿ ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಹಾಗೆ ಹಿಟ್ಟಿಗೆ ಬೇಕಾಗುವಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಅದನ್ನು ಒಲೆಯಿಂದ ತೆಗೆದು ಮಿಕ್ಸಿ ಜಾರಲ್ಲಿ ಹಾಕಿ ನೀರು ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಅದನ್ನು ನಾವು ರಾತ್ರಿ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಫರ್ಮೆಂಟ್ ಆಗಿರುತ್ತೆ ಹಿಟ್ಟು, ಅದಕ್ಕೆ ಸೇರಿಸ್ಕೊಂಡು ಈ ರೀತಿ ನಾವು ಅರ್ಧ ಬೇಯಿಸಿರೋ ಗೆಣಸನ್ನು ಈ ಹಿಟ್ಟಿನ ಒಳಗಡೆ ಅದ್ದು ಎದ್ದಿ ಈ ರೀತಿ ಅರೇಂಜ್ ಮಾಡ್ಕೋಬೇಕು ಹಂಚ ಮೇಲೆ. ಫರ್ಮೆಂಟ್ ಮಾಡ್ದೇ ತಕ್ಷಣ ರುಬ್ಬಿ ತಕ್ಷಣ ಕೂಡ ಮಾಡಬಹುದು ಇದನ್ನು. ಆದರೆ ಕಾಯಿ ತುರಿ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ ಸಾಫ್ಟಾಗಿ ಬರಲಿಕ್ಕೆ. ಈ ರೀತಿ ಫರ್ಮೆಂಟ್ ಮಾಡಿಸಿ ಮಾಡೋದ್ರಿಂದ ಕಾಯಿ ತುರಿ ಅಷ್ಟೊಂದು ಬೇಡ ಆಗುತ್ತೆ. ಆದರೂ ಕೂಡ ಫರ್ಮೆಂಟ್ ಆಗಿರೋದ್ರಿಂದ ದೋಸೆ ತುಂಬಾ ಸಾಫ್ಟಾಗಿ ಬರುತ್ತೆ. ನೀವು ಇದು ಗೆಣಸಲ್ಲೇ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟಪಡೋ ತರಕಾರಿಗಳು ಯಾವ ತರಕಾರಿ ಬೇಕಾದ್ರೂ ಇದರಲ್ಲಿ ಹಾಕ್ಕೊಂಡು ಮಾಡ್ಕೋಬಹುದು. ದೀವಲ್ಸಿನಕಾಯಿ, ಹೀರೆಕಾಯಿ, ಬದನೆಕಾಯಿ ಇಲ್ಲ ಸೊಪ್ಪುಗಳನ್ನು ಕೂಡ ಇದೇ ಹಿಟ್ಟಿಗೆ ಸಣ್ಣಕ್ಕೆ ಹೆಚ್ಚಿ ಸೇರಿಸಿ ದೋಸೆ, ಮಾಮೂಲಿ ದೋಸೆ ತಿಕ್ಕೋ ಥರ ತಿಕ್ಬಿಟ್ಟು ಅದನ್ನು ದೋಸೆ ಮಾಡ್ಕೋಬೋದು. ಪಾಲಕ್ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಕೆಸುವಿನ ಸೊಪ್ಪು ಯಾವುದ್ರಲ್ಲಿ ಬೇಕಾದ್ರೂ ಟ್ರೈ ಮಾಡ್ಬೋದು. ಈ ರೀತಿ ನೀಟಾಗಿ ಮುಚ್ಚಿ ಬೇಯಿಸಿದ್ರೆ ದೋಸೆ ರೆಡಿ ಆಗುತ್ತೆ. ಒಳ್ಳೆ ಖಾರವಾಗಿರೋ ಚಟ್ನಿ ಜೊತೆಗೆ ಬೆಣ್ಣೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.